ಆ, ಸೋಮವಾರ ಬೆಳಗ್ಗೆ ಮನೆಯಿಂದ ಮಿಸ್ ಆಗಿದ್ದ. ಈಗ ಗೋಪಿ ಅಣ್ಣವರು ಎಲ್ಲ ಕಡೆನೂ ಶೇರ್ ಮಾಡಿದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ಕಡೆನೂ. ಎಲ್ಲರೂ ತುಂಬಾ ಅದನ್ನ ಶೇರ್ ಮಾಡಿದ್ದಾರೆ. ಮತ್ತೆ ನಮ್ಮ ಹುಡುಗ ಇವತ್ತು ಮಾಲಲ್ಲಿ ಸಿಕ್ಕಿದ್ದಾನೆ. ಆ, ಅದಕ್ಕೆ ಗೋಪಿ ಅಣ್ಣವ್ರಿಗೆ ತುಂಬಾ ಧನ್ಯವಾದಗಳು. ಮತ್ತೆ ಈ ವಿಡಿಯೋನ ಯಾರ್ಯಾರು ಎಲ್ಲ ಕಡೆ ಶೇರ್ ಮಾಡಿದಾರೋ ಅವ್ರಿಗೆಲ್ರಿಗೂ, ಮತ್ತೆ ನಮ್ಮ ಮಗುನ ಹುಡ್ಕೊಡೋದಕ್ಕೆ ಯಾರೆಲ್ಲ ಸಪೋರ್ಟ್ ಮಾಡಿದ್ದಾರೆ, ಮತ್ತೆ ಯಾರೆಲ್ಲ ಶೇರ್ ಮಾಡಿ ಯಾರೆಲ್ಲ ಶ್ರಮ ಪಟ್ಟಿದ್ದಾರೋ ಅವ್ರಿಗೆಲ್ರಿಗೂ ನಮ್ಮ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳು ಹೇಳಕ್ಕೆ ಇಷ್ಟಪಡ್ತೀನಿ.
ಗೋಪಿ ಪ್ರೆಸ್ ಚಾನಲ್ನಲ್ಲಿ ಬಂದಂತ ಹುಡುಗನು ಕಾಣೆಯಾಗಿದ್ದಾನೆ, ಅತ್ತಿಬೆಲೆ ಹುಡುಗ ಕಾಣೆಯಾಗಿದ್ದಾನೆ ಅಂತ ಒಂದು ಪೋಸ್ಟರ್ ಅನ್ನ ನಮ್ಮ ಗೋಪಿ ಸರ್ ಅವರು ಅದೊಂದು ವಿಡಿಯೋನ ಬಿಟ್ಟಿರ್ತಾರೆ, ಏನೋ ಯೂಟ್ಯೂಬಲ್ಲಿ ಬಿಟ್ಟಿರ್ತಾರೆ. ಆಗ ನಾವು ಅದು ನಾವು ಅವ್ರ ಫಾಲೋವರ್ಸ್ ಆಗಿರೋದ್ರಿಂದ ಅದನ್ನ ನೋಡ್ತಾ ಇದ್ವಿ. ನೋಡ್ಬೇಕಾದ್ರೆ ಈ ಹುಡುಗನ್ ಟಿಕ್ ಟಾಕ್ ಮಾಡಿರ್ತಕ್ಕಂಥ ವಿಡಿಯೋಗಳಾಗ್ಬೋದು, ಇವನ್ ಫೋಟೋಸು ಅದೆಲ್ಲಾನು ಹಾಕಿ ಅಚ್ಚುಕಟ್ಟಾಗಿ ಅವನ ಮುಖ ಬರೋ ರೀತಿಯಾಗಿ ಇವರು ಮೀಡಿಯಾದಲ್ಲಿ ಪ್ರಸಾರ ಮಾಡಿರ್ತಾರೆ. ನಾವಿಲ್ಲಿ ಅಚಾನಕ್ ಆಗಿ ಜಡ್ಜ್ಮೆಂಟ್ ಮೂವಿ ಅನ್ನೋ ಸಿನಿಮಾ, ರವಿಚಂದ್ರ ಮೂವಿ ನೋಡೋದಕ್ಕೆ ಬಂದಾಗ ಇವನು ಇಲ್ಲಿ ಮಾಲಲ್ಲಿ ತ್ರೀ ಡೇಸ್ ಇಂದ ಇಲ್ಲೇ ಓಡಾಡ್ತಾ ಇದ್ದಾನೆ ಅಂತಂತ ಇಲ್ಲಿ ಇಲ್ಲಿರ್ತಕ್ಕಂಥ ಸ್ಟಾಫ್ಸ್, ಅಂದ್ರೆ ನಮ್ಮ ರಾಯಲ್ ಮೀನಾಕ್ಷಿಯಲ್ಲಿ ಇರ್ತಕ್ಕಂಥ ಸ್ಟಾಫ್ಗಳು ಇವ್ರ ಬಗ್ಗೆ ಕಂಪ್ಲೇಂಟ್ ಹೇಳ್ತಾರೆ. ತ್ರೀ ಡೇಸ್ ಇಂದ ಇವ್ನು ಇಲ್ಲೇ ಓಡಾಡ್ತಾ ಇದ್ದಾನೆ, ಇಲ್ಲಿ ಬಾತ್ರೂಮ್ ಬರ್ತಾನೆ, ಹೋಗ್ತಾನೆ, ಬರ್ತಾ ಇದ್ದಾನೆ, ಮೂವಿ ನೋಡಕ್ ಬರ್ತಾ ಇದ್ದಾನೆ, ತ್ರೀ ಡೇಸ್ ಇಂದ ಇಲ್ಲೇ ಇದ್ದಾನೆ ಅಂತಂತ ನಮ್ಮ ರಾಯಲ್ ಮೀನಾಕ್ಷಿಯ ಎಲ್ಲಾ ಸ್ಟಾಫ್ ಸಿಬ್ಬಂದಿ ಹೇಳಿದಾಗ ನಾವು ಅವನ್ನ ಯಾವ್ದಕ್ಕೂ ಎಲ್ಲೋ ಎಲ್ಲೋ ನೋಡಿರುವಂತ ಫೇಸ್ ಇದು ಅಂತ ಅಂದ್ಬಿಟ್ಟು ಗೋಪಿ ಸರ್ ಅವರ ಪ್ರೆಸ್ ಇದೆಯಲ್ಲ, ಆ ಫೇಸ್ಬುಕ್ ಅನ್ನ ಓಪನ್ ಮಾಡಿದಾಗ ಆ ಮುಖದ ಇವು- ಆ ಮುಖಕ್ಕೂ ಈ ಮುಖಕ್ಕೂ ಹೋಲಿಕೆ ಬರ್ತಾ ಇತ್ತು. ಆಗ ಅದೇ ಅದೇ ಕ್ಷಣದಲ್ಲಿ ನಾವು ಹಂಗೆ ಗೋಪಿ ಸರ್ ಕಾಲ್ ಮಾಡಿದ್ವಿ. ಅವರು ಬೇರೆ ಬಿಸಿ ಇದ್ರೇನೋ ಫೋನ್ ರಿಸೀವ್ ಮಾಡಲಿಲ್ಲ. ಆ ತದನಂತರ ಅವ್ರ ತಾಯಿ ನಂಬರ್ ತಗೊಂಡು ಅವ್ರ ತಾಯಿಗೆ ಕಾಲ್ ಮಾಡಿದ್ವಿ. ಹಂಗೆ ಇಮಿಡಿಯೇಟ್ ಆಗಿ ಪೋ- ಗೋಪಿ ಸರ್ ಹಂಗೆ ರಿಟರ್ನ್ ಕಾಲ್ ನಮ್ಗೆ ಮಾಡಿದ್ರು, ಕಾಲ್ ಬ್ಯಾಕ್ ಮಾಡಿದ್ರು. ಯಾಕೆ ನಾವೇನು ಕಾಲ್ ಮಾಡಿದ್ದೀರಾ ಅಂತ. ಸರ್, ಅದೇ ನೀವು ಹಾಕಿದಿರಲ್ಲ, ಪ್ರೆಸ್ಸಲ್ಲಿ ಹಾಕಿರೋಂಥ ಹುಡುಗ ಇಲ್ಲಿದ್ದಾನೆ ರಾಯಲ್ ಮೀನಾಕ್ಷಿ ಅಂತ ಅಂದಾಗ ಅವರೆಲ್ಲ ಸಂಬಂಧಿಕರಿಗೆಲ್ಲ ಹೇಳಿ, ಆ, ಮತ್ತೆ ಅವರು ಈ ಕ್ಷ ಈ ಕ- ಸ್ಥಳಕ್ಕೆ ಬಂದು ಹುಡುಗನ್ನ ಅವ್ರ ಕುಟುಂಬಕ್ಕೆ ಆ, ಸುರಕ್ಷಿತವಾಗಿ ಅವ್ರನ್ನ ಒಪ್ಪಿರ್ತಾರೆ.